ಕಾಂಗ್ರೆಸ್ನಲ್ಲಿ ಸಚಿವರ ವಿರುದ್ಧ ಶಾಸಕರು ಸಿಕ್ಕಾಪಟ್ಟೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೈ ಕಿಚ್ಚು ಆರಿಸಲು ರಾಜ್ಯಕ್ಕೆ ಉಸ್ತುವಾರಿ ಎಂಟ್ರಿ ಕೊಡ್ತಾ ಇದ್ದಾರೆ. ಈಗ ಕಾಂಗ್ರೆಸ್ನಲ್ಲಿ ಎಲ್ಲರಿಗೂ ಗೊತ್ತಿರುವಂತೆ ಸಚಿವರ ವಿರುದ್ಧ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ನಮಗೆ ಸಮಯ ಕೊಡಲ್ಲ ಅಂತ ಹೇಳಿ ಕೆಲವೊಂದಿಷ್ಟು ಜನ ಶಾಸಕರು ಬಹಿರಂಗವಾಗಿಯೇ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಅಸಮಾಧಾನವನ್ನ ತಣಿಸುವುದಕ್ಕೆ ಅಂತಾನೆ ಸುರ್ಜೇವಾಲಾ ಅವರು ಇವತ್ತು ಬರ್ತಾ ಇದ್ದಾರೆ. ನಾಳೆ ಶಾಸಕರೊಂದಿಗೆ ಒನ್ ಟು ಒನ್ ಚರ್ಚೆ ನಡೆಸಲಿದ್ದಾರೆ ಉಸ್ತುವಾರಿ. ಹಿರಿಯ ಶಾಸಕರು ನೂತನ ಶಾಸಕರ ಜೊತೆಗೆ ಸುರ್ಜೇವಾಲಾ ಸಭೆಯನ್ನ ನಡೆಸಲಿದ್ದಾರೆ. ಸುಮಾರು ನಲವತ್ತಕ್ಕೂ ಹೆಚ್ಚು ಶಾಸಕರಿಗೆ ಸುರ್ಜೇವಾಲಾ ಬುಲಾವ್ ಕೊಟ್ಟಿದ್ದಾರೆ. ಒಬ್ಬೊಬ್ಬ ಶಾಸಕರಿಗೆ ತಲಾ ಹತ್ತು ನಿಮಿಷ ಸಮಯವನ್ನ ನಿಗದಿ ಮಾಡಿದ್ದಾರೆ. ತಾವೇ ಸ್ವತಃ ಕರೆ ಮಾಡಿ ಶಾಸಕರಿಗೆ ಆಹ್ವಾನವನ್ನ ನೀಡಿದಾರಂತೆ ಸುರ್ಜೇವಾಲಾ. ಕೆಪಿಸಿಸಿ ಕಚೇರಿಯಲ್ಲಿ ಶಾಸಕರೊಂದಿಗೆ ಒನ್ ಟು ಒನ್ ಮಾತುಕತೆ ನಡೆಸಲಿದ್ದಾರೆ. ಪಕ್ಷಕ್ಕೆ ಅನುಕೂಲ ಆಗುವಂತೆ ಕೆಲಸ ಮಾಡ್ತಾ ಇರುವ ಶಾಸಕರಿಗೂ ಕೂಡ ಬುಲಾವ್ ಕೊಟ್ಟಿದ್ದಾರೆ. ನೋಡಿ ಎಲ್ಲಿಗೆ ಬಂತು ಈಗ ಉಸ್ತುವಾರಿಗಳು ಬರಬೇಕು ಅವರ ಅಸಮಾಧಾನವನ್ನ ತಣಿಸೋಕೆ. ಅಂದ್ರೆ ಅಷ್ಟೊಂದು ಕೋಪಗೊಂಡಿದ್ದಾರೆ, ಅಷ್ಟೊಂದು ಅಸಮಾಧಾನವನ್ನ ಹೊಂದಿದ್ದಾರೆ ಕೈ ಶಾಸಕರು ಅವರದ್ದೇ ಸಚಿವರ ವಿರುದ್ಧವಾಗಿ. ಯಾಕೆ ಅಂತ ಅಂದ್ರೆ ತಮ್ಮ ತಮ್ಮ ಕ್ಷೇತ್ರಗಳಿಗೆ ಸರಿಯಾದಂತ ಅನುದಾನ ಸಿಗ್ತಾ ಇಲ್ಲ. ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ರೆ ಹಣ ಇಲ್ಲ. ಬಹಿರಂಗವಾಗಿ ಬಹಳಷ್ಟು ಶಾಸಕರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಅಭಿವೃದ್ಧಿ ಮಾಡದೆ ಮುಂದೆ ಎಲೆಕ್ಷನ್ ನಲ್ಲಿ ಜನರ ಮುಂದೆ ಹೋದ್ರೆ ಕ್ಯಾಕರ್ಸ್ ಉಗಿತಾರೆ ನಮ್ಮನ್ನ ಅಂತ ಹೇಳಿ ಬಹಳಷ್ಟು ಜನ ಶಾಸಕರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಬಿಡಿ, ಕೆಲವೊಂದಿಷ್ಟು ಜನ ಸಚಿವರು ಶಾಸಕರಿಗೆ ಸಮಯನೇ ಕೊಡಲ್ವಂತೆ ಭೇಟಿಗೆ. ಭೇಟಿ ಮಾಡಬೇಕು ಸರ್, ಮಾತುಕತೆ ನಡೆಸಬೇಕು, ಕ್ಷೇತ್ರದ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಹತ್ತು ನಿಮಿಷ ಟೈಮ್ ಕೊಡಿ ಅಂತ ಕೇಳಿದ್ರು ಕೂಡ ಇಲ್ಲ ರೀ ನಾವು ಬ್ಯುಸಿ ಇದ್ದೀವಿ ಅಂತ ಹೇಳ್ತಾರಂತೆ ಕೆಲವೊಂದಿಷ್ಟು ಜನ ಸಚಿವರು. ಸೊ ಇದೆಲ್ಲ ಒಂದಿಷ್ಟು ಶಾಸಕರನ್ನ ಕೆರಳಿಸಿಬಿಟ್ಟಿದೆ. ಹಾಗಾಗಿನೇ ಬಹಿರಂಗವಾಗಿಯೇ ಅವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ತಾಳಮೇಳ ಎಲ್ಲ ಕಾಂಗ್ರೆಸ್ನಲ್ಲಿ. ಹೈಕಮಾಂಡ್ಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಬಹಳಷ್ಟು ಜನ ಶಾಸಕರು ಸಚಿವರ ವಿರುದ್ಧವಾಗಿ. ಈ ನಿಟ್ಟಿನಲ್ಲಿ ಆ ಅಂದ್ರೆ ಕಾಂಗ್ರೆಸ್ನಲ್ಲಿ ಹೊತ್ತುಕೊಂಡಿರುವಂತಹ ಕಿಚ್ಚನ್ನ ಆರಿಸೋದಕ್ಕೆ ಸಿದ್ದರಾಮಯ್ಯನವ್ರ ಕೈಯಲ್ಲೂ ಸಾಧ್ಯ ಆಗಲಿಲ್ಲ, ಡಿ ಕೆ ಶಿವಕುಮಾರ್ ಅವರ ಕೈಯಲ್ಲೂ ಸಾಧ್ಯ ಆಗಲಿಲ್ಲ. ಹಾಗಾಗಿನೇ ಉಸ್ತುವಾರಿ, ರಾಜ್ಯಕ್ಕೆ ಉಸ್ತುವಾರಿ ಎಂಟ್ರಿ ಕೊಡ್ತಾ ಇದ್ದಾರೆ ಈಗ ಸುರ್ಜೇವಾಲಾ ಅವರು. ಇವತ್ತು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ಆಗಮಿಸಲಿದ್ದಾರೆ. ಶಾಸಕರ ಅನುದಾನ ಅಸಮಾಧಾನ ಬಗೆಹರಿಸ್ತಾರೆ ಹಾಗಾದ್ರೆ ಸುರ್ಜೇವಾಲಾ? ಬಗೆಹರಿಯೋದು ಅದು ಒಂದು ಕಡೆ ಆದ್ರೆ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಹಣ ಕೂಡ ಗ್ಯಾರಂಟಿಗೆ ಹೋಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ ಸಂಪರ್ಕದಲ್ಲಿದ್ದಾರೆ. ವೀರೇಶ್ ದಾನಿ, ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ? ಸುರ್ಜೇವಾಲಾ ಅವರೇ ಎಂಟ್ರಿ ಕೊಡಬೇಕಾಯ್ತಾ ಶಾಸಕರ ಅಸಮಾಧಾನವನ್ನ ತಣಿಸೋದಕ್ಕೆ?
ಖಂಡಿತವಾಗಿಯೂ ರಾಮ್, ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿಯಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇವತ್ತು ರಾತ್ರಿ ರಾಜ್ಯಕ್ಕೆ ಆಗಮಿಸ್ತಾ ಇರುವಂತದ್ದು. ವಿಶೇಷವಾಗಿ ಒಂದ್ ಕಡೆ ಶಾಸಕರು ಅನುದಾನ ವಿಚಾರ ಆಗಿರ್ಬೋದು, ಅಭಿವೃದ್ಧಿ ಕಾಮಗಾರಿಗಳ ವಿಚಾರದಲ್ಲಿ ಅಸಮಾಧಾನ, ಆಕ್ರೋಶವನ್ನ ಬಹಿರಂಗವಾಗಿ ಹೊರಹಾಕ್ತಾ ಇದ್ದಾರೆ. ಇನ್ನೊಂದ್ ಕಡೆ ಸಚಿವರುಗಳು ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹೀಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಿರ್ತಕ್ಕಂಥ ಬಹುದೊಡ್ಡದಾದಂತಹ ಡ್ಯಾಮೇಜ್ ಅನ್ನ ಇದೀಗ ಕಂಟ್ರೋಲ್ ಅನ್ನ ಮಾಡ್ಲಿಕ್ಕೆ ಸ್ವತಃ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇವತ್ತು ರಾತ್ರಿ ಬೆಂಗಳೂರಿಗೆ ಆಗಮಿಸ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗ್ಲೇನೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ನಲವತ್ತಕ್ಕೂ ಹೆಚ್ಚು ಶಾಸಕರಿಗೆ ಸ್ವತಃ ಅವರೇ ಫೋನ್ ಕಾಲ್ ಅನ್ನ ಮಾಡಿ ನಾಳೆ ಸಭೆಗೆ ಆಗಮಿಸಲಿಕ್ಕೆ ಸೂಚನೆಯನ್ನು ಸಹ ಕೊಟ್ಟಿದ್ದಾರೆ. ನಾಳೆ ಒನ್ ಟು ಒನ್ ಎಲ್ಲ ಶಾಸಕರುಗಳಿಗೂ ಸಹ ಸುಮಾರು ಹತ್ತತ್ತು ನಿಮಿಷಗಳ ಕಾಲ ಸಮಯಾವಕಾಶವನ್ನು ಕೊಟ್ಟು ಅವರ ಜೊತೆಗೆ ಚರ್ಚೆಯನ್ನು ಸಹ ನಡೆಸ್ತಾ ಇರುವಂತದ್ದು. ಶಾಸಕರುಗಳಿಗೆ ಇರ್ತಕ್ಕಂಥ ಅಸಮಾಧಾನ ಆಗಿರ್ಬೋದು ಮತ್ತು ಆಕ್ರೋಶ ಆಗಿರ್ಬೋದು ಮತ್ತು ಅನುದಾನದ ವಿಚಾರಗಳ ಕುರಿತಂತೆಯೂ ಸಹ ಸುರ್ಜೇವಾಲಾ ಅವರು ಶಾಸಕರುಗಳ ಜೊತೆಗೆ ಚರ್ಚೆಯನ್ನು ನಡೆಸ್ತಾ ಇರುವಂತದ್ದು. ಅದರ ಜೊತೆಗೆ ಮತ್ತು ಏನಂತಂದ್ರೆ ಕೆಲ ಶಾಸಕರುಗಳ ಮೇಲೆ ಕೆಲವು ಆರೋಪಗಳು ಕೇಳಿ ಬಂದಿರುವಂತದ್ದು ಮತ್ತು ಪ್ರಕರಣಗಳು ದಾಖಲಾಗಿರುವ ವಿಚಾರ ಹಿನ್ನೆಲೆಯಲ್ಲಿ ಆ ಕುರಿತಂತೆಯೂ ಸಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಚರ್ಚೆ ನಡೆಸುವಂತ ಸಾಧ್ಯತೆಗಳು ದಟ್ಟವಾಗಿರುವಂತದ್ದು. ಹೀಗಾಗಿ ಸುರ್ಜೇವಾಲಾ ಅವರ ಆಗಮನದಿಂದ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ಕಡೆ ಸಂಚಲನ ಸೃಷ್ಟಿಯಾಗಿರುವಂತದ್ದು, ಇನ್ನೊಂದು ಕಡೆ ಶಾಸಕರ ಅಸಮಾಧಾನ ಮತ್ತು ಸಚಿವರ ಬಹಿರಂಗ ಹೇಳಿಕೆಗಳಿಗೆ ಬ್ರೇಕ್ ಬೀಳುತ್ತಾ ಅನ್ನೋದು ಇದೀಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ರಾಮ್,
ಹೌದು ವೀರೇಶ್ ದಾನಿ, ಬಹಳಷ್ಟು ಗೊಂದಲಗಳಿವೆ ಕಾಂಗ್ರೆಸ್ನಲ್ಲಿ. ಕೇವಲ ಹತ್ತು ನಿಮಿಷಕ್ಕೆ ಆ ಚರ್ಚೆ ಮುಗಿದು ಹೋಗ್ಬಿಡುತ್ತಾ ಅಂತ ಶಾಸಕರ ಕಂಪ್ಲೇಂಟೇ ದೊಡ್ಡ ಪಟ್ಟಿ ಇದೆ. ಹಾಗಾಗಿ ಹತ್ತು ನಿಮಿಷ ಟೈಮ್ ಒಬ್ಬೊಬ್ಬರಿಗೆ ಅಂತ ಅಂದಾಗ ಅದು ಮುಗಿಯೋ ಸಾಧ್ಯತೆ ಇದೆಯಾ? ಅದೆಲ್ಲ ಬಗೆಹರಿಯೋದಕ್ಕೆ ಸಾಧ್ಯನಾ ಹತ್ತು ನಿಮಿಷದಲ್ಲಿ ಅಂತ?
ರಾಮ್, ಕೇವಲ ಹತ್ತು ನಿಮಿಷದಲ್ಲಿ ಶಾಸಕರ ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಆದ್ರೆ ನೂರ ನಲವತ್ತಕ್ಕೂ ಹೆಚ್ಚು ಕಾಂಗ್ರೆಸ್ ಶಾಸಕರು ಇರೋ ಹಿನ್ನೆಲೆಯಲ್ಲಿ ಈಗ ಸದ್ಯಕ್ಕೆ ಮೊದಲ ಹಂತದಲ್ಲಿ ನಲವತ್ತಕ್ಕೂ ಹೆಚ್ಚು ಶಾಸಕರುಗಳಿಗೆ ಸುರ್ಜೇವಾಲಾ ಅವರು ದೂರವಾಣಿ ಕರೆಯನ್ನ ಮಾಡಿ ಸಭೆಗೆ ಆಗಮಿಸಿರುವ ಆಹ್ವಾನವನ್ನ ನೀಡಿರುವಂತದ್ದು. ಕೇವಲ ಅಟ್ಲೀಸ್ಟ್ ಕೊನೆಯ ಪಕ್ಷ ಇದುವರೆಗೂ ಸಹ ಅವರನ್ನ ಯಾರೂ ಸಹ ಕೇಳದಿರದಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದೀಗ ಕೊನೆಯ ಪಕ್ಷ ಹತ್ತು ನಿಮಿಷಗಳ ಕಾಲಾವಕಾಶವನ್ನು ಆದರೂ ಸಹ ಶಾಸಕರಿಗೆ ಸಿಕ್ಕಿರೋ ಹಿನ್ನೆಲೆಯಲ್ಲಿ ಆ ಹತ್ತು ನಿಮಿಷಗಳಲ್ಲಿ ಶಾಸಕರುಗಳು ಅವರ ಅಸಮಾಧಾನ ಮತ್ತು ಆಕ್ರೋಶ ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಬೇಡಿಕೆಗಳನ್ನ ಸುರ್ಜೇವಾಲಾ ಅವರ ಮುಂದೆ ಸಲ್ಲಿಸಿಕೊ ಸಲ್ಲಿಕೆ ಮಾಡುವಂತ ಸಾಧ್ಯತೆಗಳು ದಟ್ಟವಾಗಿರುವಂತದ್ದು. ಈಗ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಎರಡು ವರ್ಷಗಳ ನಂತರ ಇದೀಗ ಶಾಸಕರ ಅಳಲನ್ನ ಕೇಳಲಿಕ್ಕೆ ಮುಂದಾಗ್ತಾ ಇರೋದು ಒಂದು ಕಡೆ ಶಾಸಕರಿಗೆ ಒಂದು ಕಡೆ ತೃಪ್ತಿ ತರ್ತಾ ಇದ್ರೆ, ಇನ್ನೊಂದು ಕಡೆ ಈ ಎಲ್ಲ ಅಸಮಾಧಾನಗಳು ಮತ್ತು ಏನು ಸಚಿವರ ಹೇಳಿಕೆಗಳಾಗಿರ್ಬೋದು ಶಾಸಕರ ಆಕ್ರೋಶಕ್ಕೆ ಬ್ರೇಕ್ ಬೀಳುತ್ತಾ ಅನ್ನೋದು ಕುತೂಹಲ ಮೂಡಿಸಿರುವಂತದ್ದು. Ram.
Okay okay Veeresh, thank you ತಮ್ಮೆಲ್ಲ ಮಾಹಿತಿಗಾಗಿ.